ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಅಂದರೆ ಏಪ್ರಿಲ್ 30ನೇ ತಾರೀಕು ಬುಧವಾರ ನಾವು ನಮ್ಮ ಮನೆಯ ಮನಗಳಲ್ಲಿ ನೆಲೆಸಿರುವಂತಹ ರಾಯರಿಗೆ ಯಾವ ಸೇವೆನ ಮಾಡಬೇಕು, ಯಾವ ಸೇವೆ ವಿಶೇಷವಾಗಿ ಆ ದಿನ ಮಂತ್ರಾಲಯದಲ್ಲೂ ಕೂಡ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮಂತ್ರಾಲಯದಲ್ಲಿ ಅವತ್ತೊಂದು ದಿನ ರಾಯರಿಗೆ ಗಂಧ ಲೇಪನ ಸೇವೆನ ಮಾಡ್ತಾರೆ. ಎರಡು ಕಣ್ಣು ಸಾಲದು ಅವತ್ತು ರಾಯರನ್ನ ನೋಡೋದಕ್ಕೆ. ನಮ್ಮನೆಗಳಲ್ಲೂ ಕೂಡ ಆ ದಿನ ರಾಯರಿಗೆ ಗಂಧ ಲೇಪನ ಸೇವೆನ ಮಾಡ್ಕೋಬೋದು. ವಿಗ್ರಹ ಇದ್ದರೆ ವಿಗ್ರಹನ ಇಟ್ಟು ರಾಯರಿಗೆ ಎರಡು ತುಪ್ಪದ ದೀಪನ ಹಚ್ಚಿ ಶ್ರೀಗಂಧನ ತೇದು, ಸಾಮಾನ್ಯವಾಗಿ ಕಮ್ಮಿ ಎಲ್ಲರ ಮನೆಗಳಲ್ಲೂ ಶ್ರೀಗಂಧ ಇರೋದು, ಆ್ಯಕ್ಚುಲಿ ನಮ್ಮನೇಲಿ ಕೂಡ ಇಲ್ಲ. ಬಟ್ ಗಂಧದ ಡಬ್ಬಿ ಬರುತ್ತಲ್ಲ ಗ್ರಂಥಿ ಅಂಗಡೀಲಿ, ಅದನ್ನು ತೊಗೊಂಡು ಬಂದು ಕಲಸಿ ನಾವು ರಾಯರಿಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅವರು ನಾಮ ಜಪನ ಮಾಡ್ತಾ ಅಥವಾ ಯಾವುದಾದ್ರೂ ಶ್ಲೋಕಗಳನ್ನ ಹೇಳ್ತಾ, ಇಲ್ಲ ಪೂಜ್ಯ ರಾಘವೇಂದ್ರಾಯ ನಮಃ ಆ ಶ್ಲೋಕನಾದರೂ ಹೇಳ್ತಾ ಗಂಧನ ಲೇಪನ ಮಾಡಬೇಕು. ಲೇಪನ ಮಾಡಾದಮೇಲೆ ರಾಯರಿಗೆ ಒಂದು ತುಳಸಿ ಅಥವಾ ಹೂವು, ತುಳಸಿನೇ ಇಡಬೇಕು, ತುಂಬ ಶ್ರೇಷ್ಠ. ಎಲ್ಲ ದೇವ್ರ ಪೂಜೆಗಳಲ್ಲೂ ತುಳಸಿನ ಬಳಸೇ ಬಳಸ್ತಾರೆ. ಅದರಲ್ಲೂ ರಾಯರಿಗೆ
ಅತ್ಯಂತ ಪ್ರಿಯವಾದದ್ದು ತುಳಸಿ.
ಆ ತುಳಸಿ ದಳನ ರಾಯರ ತಲೆ ಮೇಲೆ ಇಟ್ಟು ರಾಯರಿಗೆ ಏನಾದರೂ ಸರಿ ಅಂದರೆ ಹಣ್ಣುಗಳು, ಹಾಲು, ಕಲ್ಸಕ್ಕರೆ, ನಿಮಗೆ ಏನಿಟ್ಟು ನೈವೇದ್ಯನ ಮಾಡಬೇಕು ಆ ದಿನ ಅಂತ ರಾಯರು ಮನ್ಸು ಕೊಡ್ತಾರೋ ಅದನ್ನು ಇಟ್ಟು ನೈವೇದ್ಯ ಮಾಡಿ. ನೈವೇದ್ಯ ಎಲ್ಲ ಮಾಡಾದಮೇಲೆ ರಾಯರಿಗೆ ಆರತಿ ಮಾಡಿ. ಆರತಿ ಮಾಡಾದಮೇಲೆ ಗಂಧನ ಅವತ್ತು ಫುಲ್ ಹೋಲ್ ಡೇ ತೆಗಿಬಾರ್ದು, ಹಾಗೆ ಬಿಟ್ಬಿಡಬೇಕು ರಾಯರನ್ನ. ನೆಕ್ಸ್ಟ್ ಡೇ ಆ ಗಂಧನ ರಿಮೂವ್ ಮಾಡಿ ಒಂದು ಡಬ್ಬಿಲಿ ಹಾಕಿಟ್ಕೊಂಡು ಅದನ್ನು ಪ್ರತಿನಿತ್ಯ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ಇಷ್ಟೆಲ್ಲ ನಾವು ಮನೇಲಿ ವಿಗ್ರಹ ಇಟ್ಕೊಂಡಿಲ್ಲ, ರಾಯರಿಗೆ ಆ ದಿನ ಈ ಸೇವೆನ ನಾವು ಮಾಡೋದಕ್ಕಾಗಲ್ಲ ಅಂತ ಅನ್ನೋರು, ರೆಗ್ಯುಲರ್ ಆಗಿ ನಿಮ್ಮ ಮನೇಲಿ ರಾಯರ ಫೋಟೋ ಯಾವುದಿದೆ ಆ ಫೋಟೋಗೆ ಇಷ್ಟೇ ಮಾಮೂಲಿ ರಾಯರ ಫೋಟೋ ಮುಂದೆ ಎರಡು ತುಪ್ಪದ ದೀಪನ ಹಚ್ಚಿ ಗಂಧನ ಚಿಕ್ಕದಾಗಿ ತೇಗ್ಕೊಂಡು ಅಥವಾ ಗಂಧದ ಡಬ್ಬಿ ಇದ್ದರೆ ಆ ಪುಡಿನ ಕಲಸಿ ರಾಯರ ಹಣೆಗೆ, ಎರಡು ಭುಜಗಳಿಗೆ, ಅವ್ರ ಪಾದಗಳಿಗೆ ಹಚ್ಚಿದ್ರೆ ಸಾಕು. ಅದನ್ನು ನೆಕ್ಸ್ಟ್ ಡೇಗೆ ನೀವು ಬಟ್ಟೆ ತೊಗೊಂಡು ಒರೆಸ್ಬೋದು. ಇಲ್ಲ ಇದನ್ನು ಕೂಡ ನಾವು ಮಾಡೋದಕ್ಕಾಗಲ್ಲ ಅಕ್ಷಯ ತೃತೀಯ ದಿನ ಅಂತ ಅಂದ್ಕೊಂಡವರು ಇನ್ನೂ ಒಂದು ದಾರಿ ಇದೆ. ಎಲ್ಲ ಊರಲ್ಲಿರೋ ರಾಯರ ಮಠಗಳಲ್ಲೂ ಕೂಡ ಅವತ್ತಿನ ದಿನ ರಾಯರ ಬೃಂದಾವನಕ್ಕೆ ಗಂಧಲೇಪನ ಸೇವೆನ ಮಾಡೇ ಮಾಡ್ತಾರೆ. ನೀವು ಹೋಗ್ಬಿಟ್ಟು ಅರ್ಚಕರ ಹತ್ರ ಕೇಳಿ ಆ ಸೇವೆಗೆ ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಕೊಡೋದಕ್ಕೆ, ಲೈಕ್ 100 rupees, 200 rupees, 50 rupees, ಎಷ್ಟು ಅನುಕೂಲ ಇದೆ ನಿಮಗೆ ಅಷ್ಟನ್ನ ರಾಯರಿಗೆ ಗಂಧಲೇಪನ ಸೇವೆಗೆ ಅಂತ ಹೇಳಿ ಚೀಟಿನ ಬರೆಸ್ಕೊಂಡು ಕೊಟ್ಟು ಬರ್ಬೋದು.
ರಾಯರಿಗೆ ನಾವೇನೇ ಸೇವೆ ಮಾಡಲಿ, ಯಾವುದಾದ್ರೂ ಒಂದು ರೂಪದಲ್ಲಿ ಆ ಸೇವೆ ಫಲ ಅನ್ನೋದನ್ನು ನಮಗೆ ಕೊಡ್ತಾರೆ. ಏನೋ ಕಷ್ಟಗಳು ಬರೋದನ್ನು ತಪ್ಪಿಸಿರ್ತಾರೆ, ಇಲ್ಲ ನಮ್ಮ ಕಷ್ಟ ಕಾಲಕ್ಕೆ ಸಡನ್ನಾಗಿ ರಾಯರು ಸ್ಪಂದಿಸ್ತಾರೆ. ನಾವು ಮಾಡೋ ಸೇವೆ ಫಲ ಅಂತೂ ತಡ ಆದರೂ ಸಿಕ್ಕೇ ಸಿಗುತ್ತೆ ರಾಯರಿಂದ. ನಮ್ಮನೆಗೆ ರಾಯರು ಬಂದು 2 ವರ್ಷ ಆಯಿತು. ಆದರೆ ನನ್ನ ಮನಸ್ಸಿಗೆ ಬಂದು ಒಂದು 4-5 ವರ್ಷನೇ ಕಳೀತಾ ಬಂತು. ಒಂದು ದಿನ ನನ್ನ ಮಗಳನ್ನ ಮಲಗಿಸ್ತಾ ಒಂದು ನೋವನ್ನು ನೆನ್ಪು ಮಾಡಿಕೊಂಡು ಎರಡೇ ಎರಡು ಹನಿ ಕಣ್ಣೀರು ಇಟ್ಟಿದ್ದೆ. ಎಷ್ಟು ನೋವಿತ್ತು ಆ ಕಣ್ಣೀರು ಹನಿಲಿ ಅಂದರೆ ರಾಯರೇ ಸ್ವತಃ ಬಂದುಬಿಟ್ರು ನನ್ನ ಜೀವನಕ್ಕೆ. ನೀವು ನೋಡ್ಬೋದು, ಎಷ್ಟೋ ಜನರ ಮನೇಲಿ ರಾಯರೇ ಸ್ವ ಇಚ್ಛೆಯಿಂದ ಬಂದಿರ್ತಾರೆ ಅವ್ರ ಕಷ್ಟಗಳನ್ನ ಸರಿ ಮಾಡೋದಕ್ಕೆ ಅಂತ. ಇನ್ನೂ ಕೆಲವರು ನಾವು ಕೂಡ ರಾಯರನ್ನ ಪೂಜಿಸ್ಬೇಕು, ರಾಯರ ಅನುಗ್ರಹನ ಪಡ್ಕೊಂಡು ಅವ್ರು ತೋರಿಸೋ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು ಅಂತ ಇಷ್ಟಪಟ್ಟು ರಾಯರನ್ನ ಕರ್ಕೊಂಡು ಬಂದಿರ್ತಾರೆ. ಇನ್ನೂ ಕೆಲವ್ರ ಬದುಕಲ್ಲಿ ರಾಯರೇ ಸ್ವತಃ ಅವ್ರ ಕಷ್ಟಗಳನ್ನ ನಿವಾರಣೆ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ನನ್ನ ಬದುಕಲ್ಲೂ ಅಷ್ಟೇ, ಬಂದು ಎಷ್ಟೋ ದಿನ ಎಷ್ಟೋ ವರ್ಷ ಆದರೂ ಕೂಡ ಅದು ನನಗೆ ಗೊತ್ತಾಗಿದ್ದೆ ರಾಯರು ನನ್ನ ಜೊತೆ ಇದ್ದಾರೆ ಅಂತ 2 ವರ್ಷ ಆದಮೇಲೆ, ಅಂದರೆ ಮನೆಗೆ ಫೋಟೋಸ್ ತಂದು ಪೂಜಿಸೋದಕ್ಕೆ ಶುರು ಆದಮೇಲೆ. ಆಗ ಹಿಂದಿಂದೆಲ್ಲ ನೆನ್ಪು ಮಾಡ್ಕೊಂಡಾಗ ಎಷ್ಟೋ ನನಗೆ ಬದಲಾವಣೆನ ಮಾಡಿದ್ದಾರೆ, ಎಷ್ಟೋ ಸಮಯದಲ್ಲಿ ನನ್ನ ಕಷ್ಟದಲ್ಲಿ ನನಗೆ ಕಣ್ಣಿಗೆ ಕಾಣದೆ ಹಾಗೆ ನಿಂತು ನನ್ನ ಆ ಕಷ್ಟಗಳಿಂದ ಪಾರ್ ಮಾಡ್ತಾ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ. ಸ್ವ ಇಚ್ಛೆಯಿಂದ ಬಂದಿರೋ ರಾಯರಿಗೆ ನಮ್ಮ ಮನೇಲಿ 2 ವರ್ಷದಿಂದ ಈ ಸೇವೆ ಅಂದರೆ ಗಂಧಲೇಪನ ಸೇವೆನ ಅಕ್ಷಯ ತೃತೀಯ ದಿನ ಮಾಡ್ತಿರ್ಲಿಲ್ಲ. ಅದಕ್ಕೂ ಮುಂಚೆ ಎಲ್ಲ ರಾಯರ ಮಠಗಳಲ್ಲಿ ಹೋಗಿ ನನ್ನ ಕೈಲಿದ್ದಷ್ಟು ಹಣನ ಕೊಟ್ಟು ರಾಯರ ಗಂಧಲೇಪನ ಸೇವೆಯಲ್ಲಿ ಭಾಗಿಯಾಗ್ತಿದ್ದೆ. ಇದೇ ಮೊದಲನೇ ಬಾರಿ ನಮ್ಮನೇಲಿ ಗಂಧಲೇಪನ ಸೇವೆನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನೋಡೋಣ ರಾಯರಿಚ್ಛೆ ಹೇಗಿದೆ, ಆ ರೀತಿ ನಮ್ಮ ಮನೇಲಿ ರಾಯರು ಸೇವೆನ ಮಾಡಿಸ್ಕೊಳ್ತಾರೆ. ಯಾಕಂದರೆ ನಾವೇನೇ ಒಂದು ಮಾಡಬೇಕಾದ್ರೂ ಅದು ರಾಯರು ಕೊಡುವಂತಹ ಅನುಗ್ರಹದಿಂದ ಮಾತ್ರ ಸಾಧ್ಯ. ನಮಗೆ ನಾವೇ ಏನಾದರೂ ಮಾಡ್ತೀವಿ ಅಂತ ಅಂದ್ಕೊಂಡ್ರೂ ಸಾಧ್ಯ ಇಲ್ಲ. ರಾಯರು ಅನುಗ್ರಹಿಸಿದಾಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಯಾರಿಗೆಲ್ಲ ಅಕ್ಷಯ ತೃತೀಯ ದಿನ ನಾವು ಕೂಡ ನಮ್ಮ ಮನೇಲಿ ರಾಯರಿಗೆ ಗಂಧಲೇಪನ ಸೇವೆನ ಮಾಡಬೇಕು ಅಂತ ನಿರ್ಧಾರ ಮಾಡ್ತಿರೋ ಅಂಥವ್ರು ವಿಗ್ರಹ ಇದ್ದರೆ ಮೊದಲೇ ಹೇಳಿದ್ದೀನಲ್ಲ, ಆ ರೀತಿ ಸೇವೆನ ಸಲ್ಲಿಸಿ. ಇಲ್ಲ ನಾವು ಮಾಡಲೇಬೇಕು, ವಿಗ್ರಹ ಇಲ್ಲ ಅಂತ ನೊಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಫೋಟೋ ಇದ್ದರೆ ಸಾಕು. ಅಲ್ಲಿಗೆ ನೀವು ರಾಯರಿಗೆ ಗಂಧಲೇಪನ ಸೇವೆನ ಮಾಡ್ಬೋದು. ಹಣೆಗೆ, ಭುಜಕ್ಕೆ ಗಂಧನ ಲೇಪನ ಮಾಡೋದ್ರಿಂದ, ಅವ್ರ ಪಾದಗಳಿಗೆ ಲೇಪನ ಮಾಡೋದ್ರಿಂದ ಕೂಡ ನೀವು ಸೇವೆನ ಸಲ್ಲಿಸ್ಬೋದು. ಇಲ್ಲ ಅಂದರೆ ರಾಯರ ಮಠಗಳಿಗೆ ಹೋಗಿ ಸೇವೆನ ಸಲ್ಲಿಸಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅವ್ರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.